ನೀವು ನೋಡ್ತಾ ಇದ್ದೀರಾ CBT Kannada TV.
ಮಂಡ್ಯ ತಾಲೂಕಿನ ಕಾರಸವಾಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಸ್ನೇಹ ಚಾರಿಟಬಲ್ ಟ್ರಸ್ಟ್ ಮಂಡ್ಯ ಹಾಗೂ ಡಿಆರ್ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ಸ್ನೇಹ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಕೆ. ಸುಧೀರ್ ಕುಮಾರ್ ರವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳಾದ ಎಚ್.ಎಲ್. ನಾಗರಾಜುರವರು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು.
ಕಾಲ ಬದಲಾಗ್ತಿದೆ ಅದಕ್ಕೆ.
Madam, madam.
Photo ಬೇಕು.
ಹಂಗಿದೆ ಬೋ, ಹಂಗಿದೆ. ಶುಗರ್ ಟೆಸ್ಟ್, ಶುಗರ್ ಎಲ್ಲ.
ಸರ್, ಇನ್ನೊಂದು ಸರ್, ನಮ್ಮ ರೈತ ಪರವಾಗಿ ಇವಾಗ ಇಲ್ಲಿವರೆಗೆ ನಾವು ಜಿಲ್ಲಾಧಿಕಾರಿಗಳು ನಮಗೆ ಮಾರ್ಗದರ್ಶನ ಕೊಡ್ತಾ ಇದ್ರು, ಎಲ್ಲಕ್ಕೂ ಮಾಡಿಕೊಡ್ತಾ ಇದ್ದಾರೆ. ಆದ್ರೆ ನಾನು ಈಗ ನಮ್ಮ ಸಕ್ಕರೆ ಕಂಪನಿ ವ್ಯವಸ್ಥಾಪಕ ನಿರ್ದೇಶಕರಾಗಿ ಇರುವುದರಿಂದ ಅವರು ನಮ್ಮ ಕಾರಸವಾಡಿ ರೈತ ಪರವಾಗಿ ಒಂದು ಮನವಿ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ನಮಗೆ ಕಡಿಯೋರು ಯಾರು ಬಂದಿಲ್ಲ ಸರ್, ಒಂದೇ ಬ್ಯಾಗ್ ಬಂದಿರೋದು. ದಯವಿಟ್ಟು ಇಲ್ಲ ಆಗ ಕೇಳ್ತೀವಿ ಅಂದ್ರು, ಇಲ್ಲ ಕೊನೆ ಕೇಳಿದ್ರೆ ಇರಿ ಅಂತ ನಾನೇ ಹೇಳಿದೆ. ದಯವಿಟ್ಟು ಏನಾದ್ರು ಮಾಡಿದ್ರೆ ನಮ್ದು
ಇವತ್ತು ರೈತ ದಸರಾ ಕಾರ್ಯಕ್ರಮಕ್ಕೆ ತೆರಳಬೇಕಾಗಿರುವ ಎಸ್.ಎಲ್. ನಾಗರಾಜ್ ಅವರಿಗೆ ಗ್ರಾಮಸ್ಥರ ಪರವಾಗಿ, ಸ್ನೇಹ ಚಾರಿಟಬಲ್ ಟ್ರಸ್ಟ್ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನ. ತಡ ಆಯಿತು, ದಯಮಾಡಿ ಕ್ಷಮೆ ಇರಲಿ ಅಂತೇಳಿ. ಇವತ್ತು DRM multi speciality hospital ಯಾರು ಬಂದಿದ್ದೀರಿ? ನೀವು?
ಇಲ್ಲ, ಇಲ್ಲ.
ನಮಸ್ಕಾರ. ಯಾರು ಸೀರಿಯಸ್ ಯಾರು?
ಇರ್ತಾರೆ ಸರ್, ಬರ್ತಾರೆ, ಬಂದಿಲ್ಲ ಸರ್.
ಏ, ಮಂಜಾನ ಕಡೆಲ್ಲ ನಿಮ್ಮ
ಸರ್, ಇಲ್ಲ, ಅವ್ರು ಮೈಸೂರಲ್ಲಿದ್ದಾರೆ.
DRM.
ಮಂಜಣ್ಣ ಅಂತ DRM speciality hospital ವತಿಯಿಂದ ಇವತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಾಡು ಮಾಡ್ತಕ್ಕಂಥ ಈ ಸಮಾರಂಭದಲ್ಲಿ ಉಪಸ್ಥಿತರ್ತಕ್ಕಂಥ ಹಿರಿಯರು, ಆತ್ಮೀಯರು, ಅಪರ ಜಿಲ್ಲಾಧಿಕಾರಿಗಳಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಹಾಗೂ ಮಂಡ್ಯ ಶುಗರ್ ಫ್ಯಾಕ್ಟರಿ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಗರಾಜ್ ಅವರೇ, ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮ ನಡೆಸಿಕೊಟ್ಟಿರ್ತಕ್ಕಂಥ ಸ್ನೇಹ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಕೆ. ಸುಧೀರ್ ಕುಮಾರ್ ಅವರೇ, ಹಿರಿಯರು, ಆತ್ಮೀಯರಂಥ ರುದ್ರಪ್ಪನವರೇ, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ನೆರೆದಿರ್ತಕ್ಕಂಥ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಸ್ನೇಹಿತರೆ ಹಾಗೂ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಎಲ್ಲ ವೈದ್ಯಾಧಿಕಾರಿಗಳೇ, ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಾಡು ಮಾಡಿರ್ತಕ್ಕಂಥ ಎಲ್ಲರಿಗೂ ನನ್ನ ತುಂಬು ಹೃದಯದ ಕೃತಜ್ಞತೆಗಳನ್ನ, ನಮಸ್ಕಾರಗಳನ್ನ ಹೇಳ್ತಾ, ಉಚಿತ ಆರೋಗ್ಯ ಇದರಲ್ಲಿ ಇವತ್ತು ಅನಾರೋಗ್ಯದ ಬಗ್ಗೆ ಇವತ್ತು ನಾವು ನಮ್ಮ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡ್ದೇನೆ, ಹೆಚ್ಚು ನಾವು ಪ್ರಾಧಾನ್ಯತೆ ಕೊಡ್ದೇನೆ, ಬೇರೆ ದಿಕ್ಕಿನಲ್ಲಿ ಎಷ್ಟು ಬೇಗ ನಮ್ಮ ಸಮಸ್ಯೆಗಳು ಕಳೀತದೋ ಅನ್ನುವಂಥ ದಿಕ್ಕಿನಲ್ಲಿ ನಾವು ವ್ಯವಸ್ಥೆಯ ಜೊತೆ ನಾವು ನಮ್ಮ ಬೇಕು ಬೇಡಗಳು ಬೇರೆ ಆಗ್ಬಿಟ್ಟವೆ. ಇವತ್ತು ನಾವು ಬೇಕು ಬೇಡ ಏನಪ್ಪ ಅಂತ ಹೇಳಿದ್ರೆ, ನಾವು ಎಷ್ಟು ಸಂಪಾದನೆ ಮಾಡ್ತೀವಿ, ಎಷ್ಟು ಖರ್ಚು ಮಾಡ್ತೀವಿ, ಎಷ್ಟು ಸಂಪಾದನೆ ಮಾಡ್ತೀವಿ, ಮನೆಗೆ ಬಂದು ಅನ್ನುವಂಥ ಒಂದು ಮನಸ್ಥಿತಿಗೆ ತಂದುಕೊಟ್ಟಿದ್ದೇವೆ. ನನ್ನ ಆದ್ಯಂತ ನನ್ನನ್ನು ಸೇರಿಸ್ಕೊಳ್ಳಿ. ಯಾಕಪ್ಪ ಅಂತ ಹೇಳಿದ್ರೆ, ಒಂದು ಕಡೆ ಕೆಲಸದ ಒತ್ತಡ ಇರ್ತದೆ, ಇನ್ನೊಂದು ಕಡೆ ಮನೆ ಒತ್ತಡ ಇರ್ತದೆ, ಇನ್ನೊಂದು ಕಡೆ ಇವತ್ತಿನ ಸಮಾಜದ ಆಧುನೀಕರಣ ವ್ಯವಸ್ಥೆಗೆ ನಾವೆಲ್ಲ ಒಕ್ಕೊಂಡ್ಬಿಟ್ಟಿದ್ದೀವಿ. ಕೊನೆಗೆ ನಾವು ಇವೆಲ್ಲ ಯಾವಾಗಪ್ಪ ಜ್ಞಾಪಕ ಆಗ್ತದೆ ಅಂತ ಹೇಳಿದ್ರೆ, ನಾವು ಆರೋಗ್ಯ.
ಇದು 2015-16ರಲ್ಲಿ ಪ್ರಾರಂಭವಾದಂಥದ್ದು. ಇದನ್ನು ನಾವು ಅನೇಕ ನಾವು ಸರ್ಕಾರಿ ನೌಕರಿ ಸಿಕ್ಕ ಮೇಲೆ ಈ ಒಂದು ಟ್ರಸ್ಟ್ ಅನ್ನ ಮಾಡಬೇಕು ಅಂತ ಹೇಳಿ ನಾವು ಒಂದಷ್ಟು ಜನ, ನಮ್ಮ ಮಂಜಣ್ಣ, ನಂತರ ನಮ್ಮ ಮಿತ್ರರಾದಂಥ ಲೋಕೇಶು, ವೆಂಕಟರಾಮು, ಹೀಗೆ ಸುಮಾರು ಜನ, ಒಂದು ನಾಲ್ಕೈದು ಜನ ಈ ಒಂದು ಟ್ರಸ್ಟ್ ಮಾಡಬೇಕು ಅಂತ ಹೇಳಿ ಆಲೋಚನೆ ಮಾಡಿದ್ವಿ.
ಅಡ್ಡಡ್ಡ ಹೋಗ್ಬೇಡಿ, ಅಡ್ಡಡ್ಡ ಹೋಗ್ಬೇಡಿ.
ತದನಂತರ 15-16ನೇ ಸಾಲಿನಲ್ಲಿ ಈ ಒಂದು ಟ್ರಸ್ಟು ಪ್ರಾರಂಭ ಆಯಿತು. ಈ ಒಂದು ಟ್ರಸ್ಟ್ ಪ್ರಾರಂಭವಾದ ಮೇಲೆ ನಾವು ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಮುಖ್ಯವಾಗಿ ನಮ್ಮ ಏನು ನಾವು ಅಂಧರಿದ್ದೀವಿ, ನಾವು ಓದ್ತಕ್ಕಂಥ ಬ್ರೈಲ್ ಲಿಪಿಯನ್ನ ಕಂಡುಹಿಡಿದಂಥ, ಆರು ಚುಕ್ಕೆಗಳ ಬ್ರೈಲ್ ಲಿಪಿಯನ್ನ ಕಂಡುಹಿಡಿದಂಥ ಸರ್ ಲೂಯಿ ಬ್ರೈಲ್ ರವರ ಜನ್ಮದಿನವನ್ನ ನಾವು ಪ್ರತಿ ವರ್ಷ ಆಚರಿಸ್ತಾ ಇದ್ವಿ, ಮತ್ತೆ ಈಗ ಹಿಂದೆನೂ ಕೂಡ ಆಚರಿಸಿದ್ವಿ. ಮತ್ತೆ ಹೆಲೆನ್ ಕೆಲ್ಲರ್ ಈ ಹಿಂದೆ ಒಂದ್ಸಲ ನಾವು ಆರೋಗ್ಯ ತಪಾಸಣಾ ಶಿಬಿರವನ್ನ ಕೂಡ ಮಾಡಿದ್ವಿ. ಮತ್ತೆ 2020ರಲ್ಲಿ ಏನಾಯ್ತು ತಮಗೆಲ್ಲ ಗೊತ್ತಿದೆ, ಮಹಾಮಾರಿ ಕೋವಿಡ್ನಿಂದಾಗಿ ಸುಮಾರು ಒಂದು ವರ್ಷ, ಒಂದೂವರೆ ವರ್ಷ ಯಾವುದೇ ಚಟುವಟಿಕೆಗಳನ್ನ ನಾವು ಮಾಡಲಿಕ್ಕೆ ಆಗಲಿಲ್ಲ. ತದನಂತರದಲ್ಲಿ ಈ ಒಂದು ಟ್ರಸ್ಟ್ನ ಮತ್ತೆ ಎಲ್ಲ ಚಟುವಟಿಕೆಗಳನ್ನ ನಾವು ಮಾಡ್ತಾ ಬರ್ತಾ ಇದ್ವಿ. ವಿಶೇಷವಾಗಿ ನಮ್ಮ ಅಧ್ಯಕ್ಷರಾದಂಥ ಶ್ರೀಯುತ ಸುಧೀರ್ ಕುಮಾರ್ ಸರ್ ಅವರು ಎಲ್ಲ ಚಟುವಟಿಕೆಗಳಲ್ಲೂ ತುಂಬಾ ಆಸಕ್ತಿದಾಯಕವಾಗಿ ಭಾಗವಹಿಸ್ತಾರೆ ಮತ್ತೆ ನಮಗೆ ಎಲ್ಲ ರೀತಿಯ ಮಾರ್ಗದರ್ಶನವನ್ನ ನೀಡ್ತಾ ಬರ್ತಾರೆ.